ದೇವನಹಳ್ಳಿ ದಡ್ಡಿ ಹುಡುಗಿ, ದೇವನಹಳ್ಳಿ ದಡ್ಡಿ ಹುಡುಗಿ, ಬಡ್ಡಿಗೆ ಬಡ್ಡಿ ಕೊಡ್ತಾವಳೆ ದಡ್ಡಿ ಅಂತಿದ್ರು ಊರ್ ಜನ ಅವಳನ್ನ. 1 ರೂಪಾಯಿ ತಾರದಲ್ಲಿ, ಕಡಿಮೆ ತಾರದಲ್ಲಿ ಪಬ್ಲಿಕ್ನಲ್ಲಿ ಭಿಕ್ಷ ಬೇಡದು, ಕಣ್ಣಿಗೆ ಕಾಣಲ್ಲ ಜನ ಅಯ್ಯೋ ಪಾಪ ಅನ್ನೋದು, ಕಣ್ಣಿಗೆ ಉಚಿತರ. ಯಾರ ಒಬ್ಬ ಡೈಲಿ ಬಂದು ಸಿಗ್ನಲ್ನಲ್ಲಿ ಊಟ ಪಾರ್ಸಲು ಕೊಡ್ತಿದ್ರು. ಮಂಗಳೂರಿಗೆ ಹೋಗಿದ್ದ, ಅಲ್ಲಿ ಇವಳು ಫೋಟ ನೋಡಿ ಸುಸ್ತು ಆಗಿ ಹೋದ. ಏನಿದು ಅಂತ ಅಲ್ಲಿ ಕೇಳಿದ್ದ ಯಾರೋ ಒಬ್ಳು ಲೇಡಿನ. ಅವರು ಅವರು ನಮಗೆ ದೇವರು, ಇವರು ಎಲ್ಲಿ ಇರೋದು ಅಂತ ಕೇಳ್ದ. ಬೆಂಗಳೂರಲ್ಲಿ ಇದ್ದಾರೆ. ಇವರು ಏನು ಕೆಲಸ ಅಂದ. ಗೊತ್ತಿಲ್ಲ ಅಂದ್ರು. ನನಗೆ 1 ಲಕ್ಷ ಈಸ್ಕೊಡು ಅಂದ. ಅವಳು ಬಂದಳು, ಸೈಡು ಮರೆಯಲಿದ್ದ. ಅವರವರು ಮಾತಾಡೋದು ನೋಡಿದ. ಮತ್ತೆ ಬೆಂಗಳೂರಿಗೆ ಬಂದ. ಅವಳು ಸಿಗ್ನಲಲ್ಲಿ ಇದ್ಲು, ಮುಗಿತರ ನಾಟಕ, ಬಾಯಿಗೆ ಬಂದಂಗೆ ಬೈದ. ದೇವನಹಳ್ಳಿ ದಡ್ಡಿ ಹುಡುಗಿ, ದೇವನಹಳ್ಳಿ ದಡ್ಡಿ ಹುಡುಗಿ, ದೇವನಹಳ್ಳಿ ದಡ್ಡಿ ಹುಡುಗಿ, ಬಡ್ಡಿಗೆ ಬಡ್ಡಿಗೆ ಕೊಡ್ತವಳೆ ದಡ್ಡಿ ಅಂತಿದ್ರು.